ನಮಸ್ಕಾರ, Suddi Sagara ವೀಕ್ಷಕರಿಗೆ ಸ್ವಾಗತ. ನಾನು ಅದ್ವಿಕಾ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದಲ್ಲಿ ಇರುವಂತಹ ಶ್ರೀ ಮಹಾಗಣಪತಿ ದೇವಸ್ಥಾನದ ಕೆಲವೆಡೆ ನೀರು ಸೋರುತ್ತಿರುವುದು ಗಮನಕ್ಕೆ ಬಂದಿದೆ. ಅದನ್ನು ಮಳೆ ಕಡಿಮೆಯಾದ ಕೂಡಲೇ ದುರಸ್ತಿ ಮಾಡಿ ಸರಿ ಮಾಡುವ ಕೆಲಸ ಮಾಡಲಾಗುತ್ತದೆ ಅಂತ ಶ್ರೀ ಮಹಾಗಣಪತಿ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ಪ್ರಮೀಳಾ ಕುಮಾರಿ ಜಿಕೆ ತಿಳಿಸಿದ್ದಾರೆ. ಅವರು ಸುದ್ದಿಸಾಗರದೊಂದಿಗೆ ಮಾತನಾಡಿ ಮಾಹಿತಿ ಹಂಚಿಕೊಂಡರು. ಈ ಹಿಂದೆ ಶ್ರೀ ಮಹಾಗಣಪತಿ ದೇವಾಲಯದ ದುರಸ್ತಿ ಕಾರ್ಯ ನಡೆಸಲಾಗಿದೆ. ಆದರೂ ಮಳೆ ಬಂದ್ರೆ ಸೋರುತ್ತಿದೆ ಎಂಬುದು ಗಮನಕ್ಕೆ ಬಂದಿದೆ. ಮಳೆ ಜಾಸ್ತಿ ಇರುವ ಕಾರಣ ದುರಸ್ತಿಗೆ ತಡೆಯಾಗಿದೆ. ಶೀಘ್ರವೇ ಸರಿ ಮಾಡಲಾಗುತ್ತದೆ ಅಂತ ಹೇಳಿದ್ರು. ದಾನಿಗಳು ದೇವಸ್ಥಾನದ ದುರಸ್ತಿ ಸೇರಿದಂತೆ ಅಭಿವೃದ್ಧಿಗೆ ಮುಂದೆ ಬಂದರೆ ಅನುವು ಮಾಡಿಕೊಡಲಾಗುತ್ತದೆ. ಆದರೆ ಈವರೆಗೆ ನಮ್ಮ ಕಚೇರಿಗೆ ಬಂದು ಯಾವುದೇ ದಾನಿಗಳು ಕೇಳಿಲ್ಲ. ಕೇಳಿದ್ರೆ ಇಲಾಖೆಯ ನಿಯಮಗಳ ಅನುಸಾರ ಕ್ರಮ ವಹಿಸಿ ಅದಕ್ಕೆ ಅವಕಾಶ ಮಾಡಿಕೊಡಲಾಗುವುದು ಎಂದರು. ನಾನು ಮಾರ್ಚ್ 2024ರ ಅಂತ್ಯ ವೇಳೆಗೆ ಶ್ರೀ ಮಹಾಗಣಪತಿ ದೇವಸ್ಥಾನದ ಇಒ ಆಗಿ ಕೆಲಸಕ್ಕೆ ವರದಿ ಮಾಡಿಕೊಂಡಿದ್ದೇನೆ. ಚಾರ್ಜ್ ತೆಗೆದುಕೊಂಡ ಬಳಿಕ ದೇವಸ್ಥಾನ ಸೋರುತ್ತಿರುವ ಬಗ್ಗೆ ಆ ಸಂದರ್ಭದಲ್ಲಿ ಮಾಹಿತಿಯನ್ನು ಯಾರೂ ಗಮನಕ್ಕೆ ತಂದಿರಲಿಲ್ಲ. ಗಮನಕ್ಕೆ ಬಂದ ಕೂಡಲೇ ಕ್ರಮ ವಹಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಶ್ರೀ ಮಹಾಗಣಪತಿ ಜಾತ್ರೆಯ ವೇಳೆಯಲ್ಲಿ 2023-24ರಲ್ಲಿ 7 ಲಕ್ಷ ಹಣ ಸಂಗ್ರಹವಾಗಿದೆ. ನಾನು ಇಒ ಆಗಿ ಚಾರ್ಜ್ ತೆಗೆದುಕೊಂಡ ಬೆನ್ನಲ್ಲೇ ಬಂದಂತಹ ಜಾತ್ರೆಯ ವೇಳೆಯಲ್ಲಾದಂತಹ 2024-25ರಲ್ಲಿ 18.5 ಲಕ್ಷ ಹಣ ಸಂಗ್ರಹವಾಗಿದೆ ಎಂಬ ಅಂಕಿ ಅಂಶವನ್ನ ನೀಡಿದ್ರು. ಜಾತ್ರೆಯ ಸಂದರ್ಭದಲ್ಲಿ ಪುಟ್ಟ ಮಕ್ಕಳನ್ನು ಬಿಟ್ಟು ಸಾಗರದಲ್ಲಿಯೇ ರೂಮ್ ಮಾಡಿಕೊಂಡು ಯಾವುದೇ ಕೊರತೆ ಸಮಸ್ಯೆ ಆಗದಂತೆ ಕ್ರಮ ವಹಿಸಿದ್ದೇನೆ. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಜಾತ್ರೆ ಮುಗಿಯುವವರೆಗೂ ಭಕ್ತಾದಿಗಳಿಗೆ ಮೂಲಕ ಸೌಕರ್ಯದ ಎಲ್ಲಾ ವ್ಯವಸ್ಥೆ ಮಾಡುವ ಕೆಲಸ ಮಾಡಿದ್ದೇನೆ ಎಂದರು. ಮುಜರಾಯಿ ಇಲಾಖೆಯಿಂದ ಶ್ರೀ ಮಹಾಗಣಪತಿ ದೇವಸ್ಥಾನದ ಅಭಿವೃದ್ಧಿಗಾಗಿ 50 ಲಕ್ಷ ಅನುದಾನ ಮಂಜೂರಾಗಿದೆ. ಈ ಬಗ್ಗೆ ಸಾಗರದ ಎಸಿ ಅವರ ಗಮನಕ್ಕೆ ತಂದು ಯಾವೆಲ್ಲ ಮೂಲ ಸೌಕರ್ಯ ಒದಗಿಸುವ ಕೆಲಸ ಮಾಡಬೇಕು ಎನ್ನುವ ಚರ್ಚೆ ನಡೆಸಲಾಗಿದೆ.
ಸೋರುತ್ತಿರುವ ದೇವಸ್ಥಾನದ ಕೆಲ ಭಾಗಗಳಲ್ಲಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವ ಕೆಲಸಕ್ಕೂ ಸೂಚಿಸಿದ್ದಾರೆ ಎಂದು ತಿಳಿಸಿದರು. ಶ್ರೀ ಮಹಾಗಣಪತಿ ದೇವಸ್ಥಾನದ ಬಳಿಯಲ್ಲಿ ಮಳಿಗೆಗಳನ್ನು ನಿರ್ಮಿಸಲು ಕ್ರಮ ವಹಿಸಲಾಗುತ್ತದೆ. ಅರ್ಚಕರಿಗೆ ವಸ್ತ್ರ ಬದಲಿಸಿಕೊಳ್ಳಲು ಕೊಠಡಿ ನಿರ್ಮಿಸಲಾಗುತ್ತದೆ. ಪಾರ್ಕ್, ದೇವಸ್ಥಾನದ ಬಳಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವುದಕ್ಕೆ ಅನುಕೂಲವಾಗಲು ಸ್ಥಳಾವಕಾಶ ಒದಗಿಸಿಕೊಡುವುದಾಗಿ ಸೇರಿದಂತೆ ಮೂಲಕ ಸೌಕರ್ಯವನ್ನ ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು. ಮಹಾಗಣಪತಿ ಗೋಪುರದಲ್ಲಿ ಬಾಗಿಲು ಬಳಿ ಸೇರಿದಂತೆ ಕೆಲವೆಡೆ ಮಳೆ ಬಂದಾಗ ನೀರು ಸೋರುತ್ತಿರುವುದು ಕಂಡುಬಂದಿದೆ. ಕೂಡಲೇ ಲೀಕಿಂಗ್ ಪ್ರೂಫ್ ಸಿಮೆಂಟ್ನಿಂದ ಸರಿಪಡಿಸುವಂತ ಕೆಲಸ ಮಾಡಲಾಗುವುದು ಎಂದು ಅವರು ತಿಳಿಸಿದರು. ಮಳೆ ನಿಂತ ನಂತರ ಸೋರುತ್ತಿರುವ ದೇವಸ್ಥಾನದ ಸಂಪೂರ್ಣ ದುರಸ್ತಿಗೆ ಕ್ರಮ ಕೈಗೊಳ್ಳಲಾಗುತ್ತದೆ. ದೇವಸ್ಥಾನದ ಒಳಗಡೆ ಜಾರುವುದನ್ನು ತಡೆಗಟ್ಟಲು ಬ್ಲೀಚಿಂಗ್ ಪೌಡರ್ ಸಿಂಪಡಿಸಲಾಗುತ್ತಿದೆ. ಅಲ್ಲದೆ ಸದ್ಯಕ್ಕೆ ಹಳೆಯ ಫ್ಲೋರ್ ಮ್ಯಾಟ್ ಹಾಕಲಾಗಿದೆ. ಹೊಸ ಫ್ಲೋರ್ ಮ್ಯಾಟ್ ಕೂಡ ಹಾಕಿಸಿ ಜಾರದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಾಗರ ಶ್ರೀ ಮಹಾಗಣಪತಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಪ್ರಮೀಳಾ ಕುಮಾರಿ ಜಿಕೆರವರು ಸುದ್ದಿ ಸಾಗರದ ಮೂಲಕ ಭಕ್ತಾದಿಗಳಿಗೆ ತಿಳಿಸಿದ್ದಾರೆ. ಉಮೇಶ್ ಮೊಗವೀರ, ಸುದ್ದಿ ಸಾಗರ. ಇದಾಗಿತ್ತು ಇವತ್ತಿನ ಸುದ್ದಿ ಸಾಗರ ನ್ಯೂಸ್. ನಮಸ್ತೆ.